ಪಿಎಸ್ಐ ಪರಶುರಾಮ ಅನುಮಾನಾಸ್ಪದ ಸಾವು ಪ್ರಕರಣ ಹಿನ್ನೆಲೆ ಸೋಮನಾಳ ಗ್ರಾಮಕ್ಕೆ ಛಲವಾದಿ ನಾರಾಯಣಸ್ವಾಮಿ ಭೇಟಿ. ಭೇಟಿ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮ. ಇವತ್ತಿನ ವಿಷಯ ಬಹಳ ಗಂಭೀರ ವಿಷಯ. ಪರಶುರಾಮ ಯಾವಾಗಲೂ ನನ್ನ ಸಂಪರ್ಕದಲ್ಲಿ ಇರುತ್ತಿದ್ದ. ಅವನ ಯಾವ ಕಾರಣಕ್ಕೆ ಸಾವನ್ನಪ್ಪಿದ್ದಾನೆ, ಅದಕ್ಕೆ ನ್ಯಾಯ ಸಿಗಬೇಕು. ಆ ಕಾರಣಕ್ಕೆ ನಾನು ಬಂದಿರುವೆ. ಕೂಲಿ ಕೆಲಸ ಮಾಡಿ ಪರೀಕ್ಷೆಗಳು ಬರೆದು 8 ಹುದ್ದೆಗಳನ್ನು ಪಡೆದಿದ್ದ. ಐಎಎಸ್ ಆಗುವ ಕನಸು ಆತನದು. ಈ ಸಮಾಜ ಎಲ್ಲಿ ಬಿಡು ತಳ ಸಮುದಾಯವನ್ನಾಗುವ ರೀತಿಯಿಂದ ಕಾಣುತ್ತಿದೆ. ಅವನ ಸಾವು ನನಗೆ ವೈಯಕ್ತಿಕವಾಗಿ ನೋವುಂಟು ಮಾಡಿದೆ. ಈ ಸಮಾಜದ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಇದು ಇಡೀ ಸಮಾಜ ತಲೆ ತಗ್ಗಿಸುವಂತಹ ವಿಷಯ ಎಂದ ನಾರಾಯಣಸ್ವಾಮಿ. ಅಂತಹ ಅನ್ಯಾಯವನ್ನ ನಾವು ಸಹಿಸುವುದಿಲ್ಲ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ಮಾರಣ ಹೋಮ ನಡೆಯುತ್ತಿದೆ. ಪರಶುರಾಮ್ ನನಗೆ ಹೇಳಿದ್ದ, ಇಲ್ಲಿ ಬಹಳ ಕಷ್ಟ ಇದೆ ಅಣ್ಣ, ಯಾದಗಿರಿಯಲ್ಲಿ ಶಾಸಕ ಹಾಗೂ ಆತನ ಮಗನ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಎಂದು. ಶಾಸಕ ಚೆನ್ನಾರೆಡ್ಡಿ 20 ಲಕ್ಷ ತೆಗೆದುಕೊಂಡ್ರು, ಯಾದಗಿರಿಗೆ ವರ್ಗಾವಣೆ ಆಗಲು ಹೇಳಿದ್ದ ಎಂದರು. 7 ತಿಂಗಳಿಗೆ ಯಾವ ಕಾನೂನು ಇದೆ ವರ್ಗಾವಣೆ ಮಾಡೋಕೆ? 30 ಲಕ್ಷ ಯಾದಗಿರಿಯಲ್ಲಿ ಉಳಿಯಲು ಕೇಳಿದ್ದಾರೆ. ಈ ಯಾದಗಿರಿ ಶಾಸಕ ಆತನ ಮಗ ಲೂಟಿ ಮಾಡುತ್ತಿದ್ದಾರೆ. ಶಾಸಕನಿಂತ ಆತನ ಮಗ ಭಯಂಕರ. ಪರಶುರಾಮನಿಗೆ ಜಾತಿ ನಿಂದನೆ ಮಾಡಿದ್ದಾರೆ. ಅಟ್ರಾಸಿಟಿ ಕೇಸ್ ಆಗಿದೆ, ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ ಎಂದು ನಾರಾಯಣಸ್ವಾಮಿ. ಈ ಸರ್ಕಾರದ ಗೃಹ ಸಚಿವರು ಏನ್ ಮಾಡ್ತಿದ್ದಾರೆ? ಸಿಎಂ ಏನ್ ಮಾಡ್ತಾ ಇದ್ದಾರೆ? ಸಚಿವರು ಏನ್ ಮಾಡ್ತಾ ಇದ್ದಾರೆ? ಯಾರನ್ನ ರಕ್ಷಣೆ ಮಾಡುತ್ತಿದ್ದಾರೆ? ನಾಪತ್ತೆಯಾಗಿದ್ದಾರೆ ಎಂದು ಈ ಸರ್ಕಾರ ಹೇಳುತ್ತಾರೆ. ಇನ್ನೊಂದೆಡೆ ಸರ್ಕಾರ ಹೇಳುತ್ತೆ ನಾವು ನಿಮ್ಮ ಜೊತೆ ಇದ್ದೇವೆ ಎಂದು ಹೇಳ್ತಾರೆ. ಪರಶುರಾಮ್ ಪತ್ನಿ ತುಂಬು ಗರ್ಭಿಣಿಯಲ್ಲಿ ಕುಳಿತು ಹೇಳೋದಲ್ಲ. ಆ ಹೆಣ್ಣು ಮಗಳು 18 ತಿಂಗಳ ಕಾಲ ಪ್ರತಿಭಟನೆಗೆ ಕುಳಿತರೂ ಕರುಣೆ ಬರಲಿಲ್ಲ. ದಲಿತ ಸಮುದಾಯದ ನಮ್ಮ ಅಣ್ಣ ತಮ್ಮಂದಿರು ಹೋರಾಡಿದಾಗ ಎಫ್ಐಆರ್ ಮಾಡಿದ್ದಾರೆ. ಕೇಳಿದರೆ ಅಧಿಕಾರಿಗಳು ಒತ್ತಡ ಎಂದು ಹೇಳ್ತಾರೆ. ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಮುಖ್ಯಮಂತ್ರಿ ರಾಜೀನಾಮೆ ಕೊಡಲಿ. ನಾಳೆ ಗೃಹ ಸಚಿವರು ಬರ್ತಾರಂತೆ. ಯಾಕೆ ಬರುತ್ತಾರೆ ಇಲ್ಲಿಗೆ? ಬರೀ ಪರಿಹಾರ ಕೊಡುವುದಲ್ಲ, ನೀವು ಬರುವುದಾದರೆ ಶಾಸಕ ಹಾಗೂ ಅವನ ಮಗನನ್ನ ಅರೆಸ್ಟ್ ಮಾಡಿ ಎಂದ ನಾರಾಯಣಸ್ವಾಮಿ. ಈಗಾಗಲೇ ಎಸ್ಸಿ ಎಸ್ಟಿ ಹಣವನ್ನು ದುರ್ಬಳಕೆ ಮಾಡಲಾಗಿದೆ. ಸರಿಯಾದ ತನಿಖೆ ನಡೆಸಲು ಮುಂದಾಗುತ್ತಿಲ್ಲ. ತಪ್ಪಿತಸ್ಥರಿಗೆ ಕ್ಲೀನ್ ಚಿಟ್ ಕೊಡುವ ಹುನ್ನಾರ ನಡೆಯುತ್ತಿದೆ. ಇದು ಎಸ್ಎಸ್ಎಸ್ಐಟಿ ಸರ್ಕಾರ. ಎಸ್ಎಸ್ಎಸ್ಐಟಿ ಅಂದರೆ ಸಿದ್ದರಾಮಯ್ಯ, ಶಿವಕುಮಾರ್, ಸುರ್ಜೇವಾಲಾ ಇನ್ವೆಸ್ಟಿಗೇಷನ್ ಟೀಮ್. ಬಹಳ ಧೈರ್ಯ ಇದೆ ಈ ಸರ್ಕಾರಕ್ಕೆ. ಭ್ರಷ್ಟಾಚಾರ ಮಾಡಲು ಎಐಸಿಸಿ ನಾಯಕರ ರಕ್ಷಣೆ ಇದೆ ಈ ಸರ್ಕಾರಕ್ಕೆ. ಅವರ ನಾಯಕರ ಬೆಂಬಲವಿದೆ ಈ ಸರ್ಕಾರಕ್ಕೆ. ಶಾಸಕರನ್ನ ಪಕ್ಕದಲ್ಲಿ ಕೂಡಿಸಿಕೊಂಡು ರಕ್ಷಣೆ ಮಾಡುತ್ತಿದ್ದಾರೆ. ಗೃಹ ಸಚಿವರು ಇಲ್ಲಿಗೆ ಬರಬೇಕಂದ್ರೆ ಶಾಸಕರನ್ನ ಅರೆಸ್ಟ್ ಮಾಡಬೇಕು. ಇಲ್ಲವಾದರೆ ರಾಜ್ಯದಾದ್ಯಂತ ಹೋರಾಟ ಮಾಡುತ್ತೇವೆ. ನಮ್ಮ ಸಮುದಾಯಗಳು ನ್ಯಾಯ ಸಿಗುವವರೆಗೂ ಹೋರಾಡುತ್ತೇವೆ. ನ್ಯಾಯ ಕೊಡದಿದ್ರೆ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವರು ರಾಜೀನಾಮೆ ನೀಡಲಿ. ಮೊದಲು ರಾಜಕಾರಣಿಗಳು ಲಂಚ ತೆಗೆದುಕೊಳ್ಳುವುದನ್ನು ಬಿಡಬೇಕು. ಈ ಶಿಫಾರಸು ಪತ್ರಗಳನ್ನು ಕೊಡುವುದು ಬಿಡಲಿ. ಅಧಿಕಾರಿಗಳಿಗೆ ಒತ್ತಡಗಳನ್ನು ತರುವುದು ಬಿಡಲಿ ಎಂದ ನಾರಾಯಣಸ್ವಾಮಿ.
ಮೂವ್ ಆಗ್ರಿ ಒಂದು ಫೋಟೋ.
ಇವತ್ತಿನ ವಿಷಯ ಬಹಳ ಗಂಭೀರವಾದ ವಿಷಯ ಅನ್ನೋ ಕಾರಣಕ್ಕೆ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕನಾಗಿ ನನ್ನ ಜವಾಬ್ದಾರಿಯೂ ಕೂಡ ನನ್ನ ಸಹೋದರನಾಗಿ ಪರಶುರಾಮು ನನ್ನೊಂದಿಗೆ ಯಾವಾಗಲೂ ಕೂಡ ನನ್ನ ಸಂಪರ್ಕದಲ್ಲಿರ್ತಿದ್ದವನು. ಅಂತಹ ಒಬ್ಬ ಸಹೋದರನನ್ನು ಕಳ್ಕೊಂಡ ನೋವಿನಿಂದ ಇವತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು. ಅವನು ಯಾವ ಕಾರಣಕ್ಕೆ ಇವತ್ತು ಪ್ರಾಣ ತ್ಯಾಗ ಆಗಿದೆಯೋ ಅವನಿಗೆ ಸರಿಯಾದ ನ್ಯಾಯ ಸಿಗಬೇಕು ಅನ್ನೋ ಕಾರಣದಿಂದ ನನ್ನ ಜವಾಬ್ದಾರಿಯನ್ನು ನಿಭಾಯಿಸಬೇಕು. ಎರಡೂ ಕಾರಣದಿಂದ ಇವತ್ತು ನಾನು ಇವತ್ತಿಲ್ಲಿ ಬಂದಿದ್ದೇನೆ. ಕುಟುಂಬಕ್ಕೆ ಬಹಳ ನೋವಾಗಿದೆ, ನನಗೂ ಕೂಡ ಅಷ್ಟೇ ನೋವಾಗಿದೆ. ಯಾಕಂತಂದರೆ ಒಬ್ಬ ಪ್ರತಿಭಾವಂತ ಯುವಕ, ಅವನು ಬೆಂಗಳೂರಿನಲ್ಲಿ ಗಾರೆ ಕೆಲಸ ಮಾಡೋದನ್ನು ನೋಡಿದ್ದೇನೆ ನಾನು. ಗಾಲ್ಫಲ್ಲಿ ಗಿಡಗಳಿಗೆ ಮತ್ತು ಆ ಹುಲ್ಲಿಗೆ ನೀರು ಹಾಕೋದನ್ನು ಕೆಲಸ ಕೂಡ ಆತನು ಮಾಡಿದ್ದಾನೆ. ನಾವೆಲ್ಲ ಅಂಥ ಕೆಲಸಗಳು ಮಾಡಿ ಮೇಲ್ ಬಂದಿರತಕ್ಕಂಥವ್ರು. ಆ ನೋವು ನನಗಿದೆ. ಅಷ್ಟಿದ್ರೂ ಕೂಡ ಓದೋದನ್ನು ಬಿಡಲಿಲ್ಲ. ಹಲವು ರೀತಿಯ ಪರೀಕ್ಷೆಗಳನ್ನು ಪಾಸ್ ಮಾಡಿ ಸುಮಾರು 8 ಕಡೆಯಲ್ಲಿ ಕೆಲಸ ಮಾಡಿದವ. ಬೇರೆ ಒಂದು ವಿಷಯ ಗೊತ್ತಿಲ್ಲ ಆತನಿಗೆ. ಎಲ್ಲೂ ಒಂದು ಒಂದು ಅವನ ಮೇಲೆ ಕಪ್ಪು ಚುಕ್ಕೆ ಇಲ್ಲ. ಅಂಥ ಕೆಲಸ ಮಾಡಿಕೊಂಡು ಬಂದು IAS ಮಾಡಬೇಕು ಅನ್ನೋದು ಅವನ ಉದ್ದೇಶ ಇತ್ತು. ಎಲ್ಲಿ ಸಮಾಜ ಬಿಡ್ತದೆ?
ASI ಆಗಿದ್ದೇ ಅವನಿಗೆ ದೊಡ್ಡ ಖುಷಿ ಇತ್ತು, ಇಷ್ಟಕ್ಕಾದರೂ ಬಂದಿದ್ದೀನಲ್ಲ ಅಂತೇಳಿ. ಅಂಥ ಒಂದು ಸಂದರ್ಭದಲ್ಲಿ ಅವನು ಈ ಸಮಾಜದ ಕೆಂಗಣ್ಣಿಗೆ ಗುರಿಯಾಗಿಬಿಟ್ಟ. ಈ ಸಮಾಜ ಯಾವ ಮಟ್ಟಕ್ಕೆ ಈ ತಳ ಸಮುದಾಯಗಳನ್ನು, ಪರಿಶಿಷ್ಟ ಜಾತಿ ವರ್ಗಗಳನ್ನು ಯಾವ ಮಟ್ಟಕ್ಕೆ ಕಾಣ್ತಾರೆ ಅನ್ನೋದು ಇನ್ನೂ ಕೂಡ 77 ವರ್ಷಗಳಾಗಿದೆ ಸ್ವತಂತ್ರ ಬಂದು. ಅಂಬೇಡ್ಕರ್ ಅವರು ನಮಗೆ ಯಾವ ಮಾರ್ಗಗಳನ್ನು ತೋರಿಸ್ಕೊಟ್ರು, ವಿದ್ಯಾವಂತರಾದರೆ ಎಲ್ಲ ಜಾತೀಯತೆಯೇ ಹೋಗ್ಬಿಡ್ತದೆ ಅಂತ ಹೇಳಿದ್ರು. ಇನ್ನೂ ಅದು ಸತ್ಯ ಆಗಲೇ ಇಲ್ಲ. ಇವತ್ತು ಆ ರೀತಿಯ ಕೆಂಗಣ್ಣಿಗೆ ಗುರಿಯಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಈ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಅಂತ ನಾನು ಹೇಳ್ತೂ ಭಾವಿಸ್ತೇನೆ. ಇವತ್ತು ನಮ್ಮ ಮಧ್ಯದಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ರಣ್ಣವರಿದ್ದಾರೆ, ಬಸವರಾಜ್ ಅವರಿದ್ದಾರೆ, ಈಗ ದಡೇಸುಗೂರವರು, ಬಸವರಾಜ್ ಅವರು MPಗೆ ನಿಂತಿದ್ದವರು, ಮತ್ತು IAS ಅಧಿಕಾರಿಯಾಗಿ ರಿಟೈರ್ ಆದವರು, ಕಮಿಷನರು ಎಲ್ಲ ಆಗಿದ್ದರು, IPS Bhaskar Rao ಅವರು, ನನ್ನ ಜೊತೆಯಲ್ಲಿ ಪೊಲೀಸ್ ಮಹಾಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವಿ ಶಶಿಧರು ಎಲ್ಲರೂ ಬಂದಿದ್ದಾರೆ. ಯಾಕೆ ಅಂದರೆ ಇಂಥ ಅನ್ಯಾಯವನ್ನು ನಾವು ಸಹಿಸಬಾರ್ದು, ಇವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಅವರೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳ ಮಾರಣ ಹೋಮ ನಡೀತಾ ಇದೆ. ಆ ಮಾರಣ ನಂದು ಬೆಂಗಳೂರಾದರೂ ಕೂಡ ನಾನು ಜಿಲ್ಲೆಯನ್ನ ಶಾಸಕನಾಗಿ ನೋಡಲ್ ಡಿಸ್ಟ್ರಿಕ್ಟ್ ಆಗಿ ನಾನು ಯಾದಗಿರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ. ನಾನು ಅಲ್ಲಿಗೆ ಹೋದ ಮೇಲೆ ಆತಂತ್ರ ಟ್ರಾನ್ಸ್ಫರ್ ಆಗಿ ಬಂದ. ಅಲ್ಲಿ ಹೇಳ್ದ, ಅಣ್ಣ ಭಾಳ ಕಷ್ಟ ಆಯಿತು ನಾನು ಇಲ್ಲಿಗೆ ಬರಲಿಕ್ಕೆ, ಚೆನ್ನಾರೆಡ್ಡಿ ಶಾಸಕರು ಬಿಡಲೇ ಇಲ್ಲ, 20 ಲಕ್ಷ ತಗೊಂಡ್ರು ನನ್ನ ಹತ್ರ, ಸಾಲ ಎಲ್ಲ ಮಾಡ್ಕೊಂಡು ಅವ್ರಿಗೆ ಏನೋ ಒಡವೆ ಎಲ್ಲ ಅಡ ಇಟ್ಟು ದುಡ್ಡು ಕೊಟ್ಟು ಬಂದಿದ್ದೀನಿ ಅಂದ. ಯಾಕಪ್ಪ ನೀನು ಮೊದಲೇ ಹೇಳ್ಬಾರ್ದ ಇಂಥವೆಲ್ಲ, ನೀನು ನನಗೆ ಏನು ಮಾಡೋಕ್ಕಾಗಲ್ಲಣ್ಣ, ನಮ್ಮ ಪರಿಸ್ಥಿತಿನೇ ಇದು. ತಗೊಂಡ್ರು, ಆ 20 ಹೋಯ್ತು. ಅದಾದ ನಂತರ ಚುನಾವಣೆ ಮೊನ್ನೆ ಹತ್ರ ಬಂದಾಗ 4 ತಿಂಗಳು ಅವ್ರನ್ನ ಬೇರೆ ಕಡೆಗೆ ಕೆಲಸಕ್ಕೆ ಕಳಿಸಿದ್ರು ಸರ್ಕಾರ. 4 ತಿಂಗಳು ಅವನು ಮುಗಿಸಿ, 3 ತಿಂಗಳು ಹೋಗಿ ಬರೋಷ್ಟೊತ್ತಿಗೆ ಒಂದು ಸರ್ವೀಸ್ 7 ತಿಂಗಳಾಯಿತು ಟೋಟಲ್ಲು. 7 ತಿಂಗಳಿಗೆ ಎತ್ತಂಗಡಿ ಮಾಡ್ತಕ್ಕಂಥದ್ದು ಈ ಸರ್ಕಾರದಲ್ಲಿ ಇದೊಂದು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ನೋಡಬೇಕು. ಕಾನೂನಿನಲ್ಲಿದೆ, 1 ವರ್ಷ ಅವ್ರನ್ನ ಯಾರನ್ನೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಕಾನೂನು ಹೇಳ್ತದೆ. 2 ಇಯರ್ಸ್ ಇರ್ತದೆ, ಆದರೆ ಈಗ 2 ವರ್ಷ ಮಾಡಿದ್ದಾರೆ.
ಈಗ 2 ವರ್ಷ ಮಾಡಿದ್ದಾರೆ.
ಹೌದು, 2 ವರ್ಷ ಇದ್ದರೂ ಕೂಡ 7 ತಿಂಗಳಿಗೆ ಹೆಂಗೆ ನೀವು ಟ್ರಾನ್ಸ್ಫರ್ ಮಾಡ್ತೀರ ಅವನ್ನ? ಕಾರಣ ಏನು ಗೊತ್ತಾ?
ಈಗ ನೀನು ಮುಂದುವರಿಬೇಕಂದ್ರೆ 30 ಲಕ್ಷ ಕೊಡು ಅಂತ. ಇದು ಚೆನ್ನಾರೆಡ್ಡಿ ಪಾಟೀಲ್ ಅವರು ಮತ್ತು ಅವರ ಮಗ, ಅವರ ಮಗ ಇದಾನಲ್ಲ, ಅಪ್ಪನಿಗಿಂತ ಖತರ್ನಾಕಿದ್ದಾನೆ, ಅಪ್ಪನಿಗಿಂತ ಖತರ್ನಾಕಿದ್ದಾರೆ. ಟೋಟಲಿ ಬೆಳಗಿಂದ ಸಂಜೆವರೆಗೂ ದಂಧೆಯಲ್ಲಿರ್ತಾರೆ ಅವರು. ದಂಧೆ ಮಾಡೋದೊಂದೇ ಗೊತ್ತು ಅವ್ರಿಗೆ.
ಇಬ್ರು ಅಥವಾ ಒಬ್ಬ ತಂದೆ ಮಗ ಇಬ್ರು ಅಥವಾ ಒಬ್ಬ.
ಒಂದು ನಿಮಿಷ, ಈ ಎರಡು ಇಬ್ಬರು ಸೇರಿ ಈ ಕರ್ಮಕಾಂಡಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ವಿಚಾರಕ್ಕೂ ದುಡ್ಡಿಲ್ಲದೆ ಏನೂ ನಡೆಯೋದಿಲ್ಲ. ಇಂಥ ಇದರಲ್ಲಿ ಪರಶುರಾಮ್ ಅವರು ಅಲ್ಲಿ ಹೋಗಿ ಹಣ ಕೊಟ್ಟಿದ್ದು ಅಲ್ಲದೆ, ಯಾಕೆ ಇಷ್ಟು ಬೇಗ ನನ್ನನ್ನು ಟ್ರಾನ್ಸ್ಫರ್ ಮಾಡಿದ್ದೀರಿ, ನನಗೆ ಇನ್ನೂ 2 ವರ್ಷ ಕಂಪ್ಲೀಟ್ ಆಗಿಲ್ಲ ಅಂತೇಳಿದರೆ, ಜಾತಿ ನಿಂದನೆ ಮಾಡಿ ನಿನ್ನಂಥವರು ನಿನ್ನ ಜಾತಿ ಅಂಥವರು ನನ್ನ ಮನೆ ಮುಂದೆ ನಿಂತ್ಕೊಂಡು ಮಾತಾಡುವ ಯೋಗ್ಯತೆ ಇದೆಯಾ ನಿನಗೆ? ಇಲ್ಲಿಂದ ಹೊರಟು ಹೋಗು, ಇಲ್ಲಾಂದರೆ ನಿನ್ನ ಆರೋಗ್ಯ ಸರಿ ಇರೋದಿಲ್ಲ ಆಮೇಲೆ ಅಂತ ಹೇಳಿ ಕಳಿಸಿದ್ದಾರೆ. ಇದು ಆತನು ಅಲ್ಲಿಂದ ಬಂದು ಮನೆಯಲ್ಲಿ ಕಣ್ಣೀರು ಹಾಕಿ ಹೇಳ್ಕೊಂಡಿದ್ದಾರೆ. ಅವ್ರ ಮಾವ ಇವರೆಲ್ಲ ಇಲ್ಲೇ ಇದ್ದಾರೆ, ಸಾಕ್ಷಿ. ಕಣ್ಣೀರು ಹಾಕಿದ್ದಾನೆ. ಇಂಥ ಪರಿಸ್ಥಿತಿಯಲ್ಲಿ ನಾನು ಹೇಗೆ ಅಲ್ಲಿ ಕೆಲಸ ಮಾಡಬೇಕಂತ ನನಗೆ ಗೊತ್ತಾಗ್ತಿಲ್ಲ ಅಂತ. ಈಗ ನನಗೆ ಯಾವುದೇ ಇದು ಬೇಕಾಗಿಲ್ಲ. ಪ್ರಥಮವಾಗಿ ನೀವು ಪರಿಹಾರ ಕೊಡೋದು ನಂತರ ಮಾಡಿ. ಮೊದಲು ಈಗಾಗಲೇ ಒಂದು ಕೇಸ್ ಹಾಕಿದ್ದಾರೆ, ಏನದು ಸೆಕ್ಷನ್ ಹಾಕಿದ್ದಾರೆ. ಆ ಸೆಕ್ಷನ್ನಲ್ಲಿ FIR ಅಲ್ಲಿ ಅವರನ್ನು ಕರೆದು ವಿಚಾರಣೆ ಮಾಡಿ 500 ರೂಪಾಯಿ ಜುಲ್ಮಾನೆ ಹಾಕ್ಬೋದಂತೆ. 500 ರೂಪಾಯಿ ಜುಲ್ಮಾನೆ ಹಾಕೋದ ಈ ಸರ್ಕಾರ? ಅಟ್ರಾಸಿಟಿದು ಹಾಕಿದ್ದಾರೆ. ಅಟ್ರಾಸಿಟಿ ಹಾಕಿ FIR ಆದ ತಕ್ಷಣ ಇಬ್ಬರು ಅರೆಸ್ಟ್ ಆಗಬೇಕಾಗಿತ್ತು. ಏನ್ ಮಾಡ್ತಾ ಇದೆ ಸರ್ಕಾರ? ಏನ್ ಮಾಡ್ತಾ ಇದೆ ಸರ್ಕಾರ? ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ, ಗೃಹ ಸಚಿವರು ಹೇಳ್ತಾರಂತೆ ನನಗೆ ಜಾತಿ ಗೀತಿ ಬೇಕಾಗಿಲ್ಲ, ನ್ಯಾಯ ಅಷ್ಟೇ ಬೇಕು ಅಂತ. ಹೌದು, ನ್ಯಾಯಬದ್ಧವಾಗಿ ಏನು ಮಾಡಿದ್ದೀರಿ ನೀವು? ನ್ಯಾಯಬದ್ಧವಾಗಿ ನೀವೇನಾದರೂ ಮಾಡಿದ್ದಿದ್ರೆ FIR ಹಾಕಿದ್ದ ಒಂದೇ ತಾಸಿನಲ್ಲಿ ಇಬ್ಬರನ್ನು ಕೂಡ ನೀವು ಜೈಲಿಗೆ ಕಳಿಸ್ಬೇಕಾಗಿತ್ತು, ಕೋರ್ಟ್ ಬಂದು ಹಾಜರು ಮಾಡಬೇಕಾಗಿತ್ತು. ಮಾಡಿದ್ದೀರಾ? ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಇಲ್ಲಿ ನೀವು? ನನಗೆ ಗೊತ್ತಿದೆ ಅವ್ರು ಎಲ್ಲಿದ್ದಾರಂತೆ. ನಿನ್ನೆ ಏನು ಮಾಡಿದ್ರಿ ನೀವು? ಅವರು ಏನೋ ನಾಪತ್ತೆ ಆಗಿಬಿಟ್ಟಿದ್ದಾರೆ ಅಂತ ಪತ್ರಿಕೆಗಳಲ್ಲಿ ವರದಿ. ಎಲ್ಲಿ ನಾಪತ್ತೆ ಆಗಿದ್ರು? ಮುಖ್ಯಮಂತ್ರಿಗಳ ಜೊತೆಯಲ್ಲಿದ್ದರು. ಅಲ್ಲೇ ಕುತ್ಕೊಂಡು ಒಬ್ಬ ಕೊಲೆಗಡಕರನ್ನ ಪಕ್ಕದಲ್ಲಿ ಕುಳಿಸ್ಕೊಂಡು ಆ ತುಂಬ ಗರ್ಭಿಣಿ ಹೆಣ್ಣುಮಗಳು, ಆ ತಂಗಿಗೆ ನೀವು ಅಲ್ಲಿಂದ ಸಾಂತ್ವನ ಹೇಳ್ತೀರಿ.
ಪರಶುರಾಮನ ಕಳ್ಕೊಂಡ ಅವರ ತಂದೆಗೆ ನೀವು ಅವನ ಜೊತೆಯಲ್ಲಿ ಕುಳಿಸ್ಕೊಂಡು ಹೇಳ್ತಾರೆ. ಆಮೇಲೆ ಅವನು ಹೊರಗಡೆ ಬಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಇವತ್ತು ಪತ್ರಿಕೆಗಳಲ್ಲಿದೆ, ನೀವು ಯಾವುದಕ್ಕೂ ಹೆದರ್ಬೇಕಾಗಿಲ್ಲ, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ, ನೀವೇನು ಹೆದರ್ಬೇಕಾಗಿಲ್ಲ, ನಿಮ್ಗೇನು ಆಗಲ್ಲ ಅಂತ. ಸರ್ಕಾರ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡೋದಾದರೆ ನೀವು ಈ ಬಡ ಜನರಿಗೆ ನ್ಯಾಯ ಕೊಡ್ತೀರಾ? ನೀವು ನಿಮ್ಮಂಥ ಸರ್ಕಾರ ಇರಬೇಕು. ನೀವು ಮಾಡ್ತಕ್ಕಂಥ ಈ ದುರಾಡಳಿತಕ್ಕೆ ಈ ಸರ್ಕಾರ ಇರಬೇಕಾ? ಮಾತೆತ್ತಿದ್ರೆ ಅಹಿಂದ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ ಇವ ಏನೋ ಅಪ್ಪನ ಮನೆ ಆಸ್ತಿ ಮಾಡ್ಕೊಂಡಿವ್ರು ಹೇಳೋದು ಮಾತ್ರ ಅಹಿಂದ. ಆದರೆ ಅವರ ಮಾರಣ ಹೋಮ ಆಗ್ತಾ ಇದೆ. ನಿಮಗೆ ಜ್ಞಾನ ಇಲ್ಲ, ನೀವು ಅವ್ರಿಗೆ ರಕ್ಷಣೆ ಕೊಡೋ ಆ ಯೋಗ್ಯತೆ ಇಲ್ಲ ಅಂತಂದ್ರೆ ಯಾಕೆ ಆ ಸ್ಥಾನಗಳಲ್ಲಿ ಕುಳಿತಿದ್ದೀರಿ? ರಾಜೀನಾಮೆ ಬಿಸಾಕಿ ಹೋಗ್ರಿ ಆ ಕಡೆ. ಎಷ್ಟು ನೋವಾಗ್ತದೆ. ಹೆಂಗೆ ಈ ಕುಟುಂಬ ಬೀದಿಗೆ ಬಂದಿದೆಯಲ್ಲ, ಅವ್ರನ್ನ ಯಾರು ರಕ್ಷಣೆ ಮಾಡ್ಬೇಕು ಇವತ್ತಿನ ದಿವಸ? 8 ತಿಂಗಳ ಗರ್ಭಿಣಿಯ ಆ ತಂಗಿ, ಆ ಹೆಣ್ಣು ಮಗಳು 18 ಗಂಟೆಗಳ ಕಾಲ ರಸ್ತೆಯಲ್ಲಿ ಕುಳಿತಿದ್ದಾಳೆ. ಪೋಸ್ಟ್ ಮಾರ್ಟಮ್ ಆಗಿಲ್ಲ, ಒಂದು FIR ಮಾಡೋಕ್ಕಾಗಿಲ್ಲ. ಒಂದು ಸಮಯ ನನ್ನ ಅಣ್ಣ ತಮ್ಮಂದಿರು ದಲಿತ ಸಂಘಟನೆಗಳು ಮತ್ತು ಇನ್ನು ಉಳಿದಿರ್ತಕ್ಕಂಥ ಆತನ ಸ್ನೇಹಿತರುಗಳು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಬೀದಿಯಲ್ಲಿ ಕುಳಿತು ಆ ರಸ್ತೆ ಬಂದ್ ಮಾಡಿದ್ರಿಂದ FIR ಆಯಿತು. DCಗೆ ಮತ್ತೆ SPಗೆ ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ ಒತ್ತಡ ಇದೆ ಅಂತ. ಏನು ಒತ್ತಡ ಇತ್ತು ನಿಮಗೆ? ಜಿಲ್ಲಾ ಸಚಿವರು ಅಲ್ಲೇ ಕುಳಿತಿದ್ದಾರೆ, ಒತ್ತಡ ಏನಿತ್ತು ನಿಮ್ಗೆ ಹೇಳ್ರಿ. ಇವತ್ತು ನಾವು ಯಾವ ರೀತಿ ಕೇಳ್ತಿದ್ದೀವೋ ನಿಮ್ಮ ಒತ್ತಡ ಯಾರಿಂದ ಇತ್ತೋ ಪಬ್ಲಿಕ್ ಗೊತ್ತಾಗ್ಲಿ. ಹೇಳ್ರಿ ನಿಮ್ಮ ಒತ್ತಡ ಏನಿತ್ತು ಅಂತ. ನೀವು ಒತ್ತಡದಲ್ಲಿ ಕೆಲಸ ಮಾಡಕ ಬಂದಿರೋದು? ಸರ್ಕಾರ ಒತ್ತಡದಲ್ಲಿ ಇರ್ತದ? ಹಾಗಿದ್ರೆ ಜನರ ಒತ್ತಡ ಹೆಚ್ಚಾದಾಗ ನೀವು FIR ಹಾಕ್ತೀರಿ. ನಾಚಿಕೆ ಆಗ್ಬೇಕು ಈ ಸರ್ಕಾರ ನಡೆಸೋರ್ಗೆ. ಮುಖ್ಯಮಂತ್ರಿಗಳು ಇಂಥವನ್ನೆಲ್ಲ ಸಹಿಸ್ಕೊಳ್ಳ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅವರು. ಗೃಹ ಮಂತ್ರಿಗಳು ನಾಳೆ ಬರ್ತಾರೆ ಅಂತ ಹೇಳಿ ಇಲ್ಲ ನನಗೆ ಗೊತ್ತಾಯ್ತು. ಯಾವತ್ತು ನೀವು ಬರೋದು? ಎಲ್ಲ ಬಂದು ಏನೋ ಊರಲ್ಲಿ ಎಲ್ಲ ಬಂದು ಹೋದ್ಮೇಲೆ ಬರ್ತೀರಿ ನೀವು. ಏನು ಹೇಳಕ್ ಬರ್ತಾ ಇದ್ದೀರಿ ನೀವು? ನಾಳೆ ಅವ್ರು ಇಲ್ಲಿ ಬರೋ ಹೊತ್ತಿಗೆ ಆ MLA ಅವರ ಮಗ ಇಬ್ರು ಅರೆಸ್ಟ್ ಆಗಿದ್ರೆ ಇಲ್ಲಿ ಬರಬೇಕು, ಇಲ್ಲ ಅಂತಂದ್ರೆ ಅವ್ರು ಬರೋದು ಬೇಡ ಇಲ್ಲಿ. ಏನಕ್ಕೆ ಬರ್ಬೇಕು ನೀವಿಲ್ಲಿ? ಏನ್ ಮಾಡಕ್ ಬರ್ತೀರಿ ನೀವಿಲ್ಲಿ? ನಿಮ್ಮ ಮಗನ ಪ್ರಾಣ ತಗೊಂಡೋಗ್ಬಿಟ್ಟಿದ್ದೀವಿ, ನಿಮ್ಮ ಪಾಡಿಗೆ ನಿಮ್ಮ ಮೇಲೆ ಏನು ತಲೆ ಕೆಡಿಸ್ಕೊಳ್ಳಿದ್ರೆ ಸುಮ್ಮನೆ ಇದ್ದು ಬಿಡು ಅಂತ ಹೇಳಕ್ ಬರ್ತೀರಾ ಅಥವಾ ನ್ಯಾಯ ಕೊಡಕ್ ಬರ್ತೀರಾ? ಪರಿಹಾರ ಅಂತಂದ್ರೆ ಏನೋ ಬಂದು ಒಂದಷ್ಟು ಕೊಟ್ಟು ನೀವು ಆಯ್ತು ಬಿಟ್ಬಿಡಿ ಅಂತ ಹೇಳೋದಲ್ಲ ಪರಿಹಾರ.
ಆ ಕುಟುಂಬದ ವೇದನೆಯನ್ನು ಅರ್ಥ ಮಾಡ್ಕೊಳ್ಳಿ. ಆ ಹೆಣ್ಣು ಮಕ್ಕಳು, ಆ ಮತ್ತು ಆ ಸಣ್ಣ ಮಗುನೂ ಒಂದಿದೆ. ಅವನು ಮದುವೆ ಕರೆದಿದ್ದ ನನ್ನ, ನಾನು ಮದುವೆಗೆ ಬರೋಕ್ಕಾಗಲಿಲ್ಲ. ಕೊನೆಯಲ್ಲಿ ರಾಯಚೂರಿಗೆ ಅವನ ಮಗನ ಮೊದಲ ಮಗನ ಆ ತೊಟ್ಟಲಿಗೆ ಇದಕ್ಕೆ ಹೋಗಿ ನಾವು ಹೋಗಿದ್ದೆ ಅವ್ರ ಮನೆಗೆ ಹೋಗಿ ಅದರಲ್ಲಿ ಪಾಲ್ಗೊಂಡು ಬಂದೆ. ನನ್ನನ್ನು ಕಂಡ್ರೆ ಪ್ರಾಣ ಬಿಟ್ಕೊಳ್ತಿದ್ದ. ತಮ್ಮನ ಥರ ನಾನು ಅವನನ್ನು ಅಂದ್ಕೊಂಡಿದ್ದೆ. ಆದರೆ ಅವನಿಗೇನನ್ನ ತೊಂದರೆ ಬಂದರೆ ನಮ್ಮ ಹತ್ರ ಹೇಳ್ತಿರ್ಲಿಲ್ಲ. ಹೇಳಿದ್ ಮೊದಲೇ ಇದು ಏನಾದರೂ ಹೇಳಿದ್ದಿದ್ರೆ ನಮಗೂ ಗೊತ್ತಿತ್ತು ಅದನ್ನು ಏನು ಮಾಡಬೇಕು ಅವ್ರಿಗೆ ಅಂತ. ಆದರೆ ನಮ್ಮ ಹತ್ರ ಹೇಳಲಿಲ್ಲ. ಒಂದು ಫೋನ್ ಮಾಡಿ ಆದರೂ ನನ್ನ ಹತ್ರ ಹೇಳ್ಬೋದಾಗಿತ್ತು. ನೋಡಿ, ಆ ಪರಶುರಾಮನ ಹತ್ರ ಹೇಳಿದ್ದಾನೆ,
ಹೌದಣ್ಣ, ಹೇಳೇನ.
ನಮ್ಮ ಅಲ್ಲೇ ಇರೋದು ಯಾದಗಿರಿ ಪರಶುರಾಮನ ಹತ್ರ ಹೇಳಿದ್ದಾನೆ ಏನೇನಾಯಿತು ಕಷ್ಟ ಅಂತ.
ನನ್ನ ಹತ್ರ ಹೇಳಿದ.
ಅರೆ ನಮ್ಮ ಹತ್ರ ಒಂದು ಮಾತು ಹೇಳಿದ್ದಿದ್ರೆ ಅದಕ್ಕೆ ಏನು ಮಾಡ್ಬೇಕಂತ ನಾವು ಮಾಡ್ತಿದ್ವಿ. ನಮಗೇನು ಶಕ್ತಿ ಇಲ್ಲ ಅಂತಲ್ಲ. ಆದರೆ ಇಂಥ ಕೆಟ್ಟತನಕ್ಕೆ ಈ ಸರ್ಕಾರ ಹೋಗಬಾರ್ದಾಗಿತ್ತು. ನನಗೀಗ ಮೊದಲನೇದಾಗಿ ಅವರು ಇಬ್ಬರು ಅರೆಸ್ಟ್ ಆದರೆ ಮಾನ್ಯ ಗೃಹ ಸಚಿವರು ಇಲ್ಲಿ ತನಕ ಬರ್ಬೋದು, ಇಲ್ಲ ಅಂತಂದ್ರೆ ಬರಬಾರ್ದು ನಾಳೆ ಅವರು.
ಬಂದ್ರೆ ನಿಮ್ದು ಏನು ಸರ್? ನಾಳೆ ಬಂದ್ರೆ ನಿಮ್ದು ಏನು ನಡೆಯೋದು?
ಆಮೇಲೆ ಏನು ಮಾಡ್ತೀವಿ ಅಂತ ಹೇಳ್ತೀನಿ ನಾನು. ಅದಾಗಬೇಕು. ಎರಡನೇದು, ಇದನ್ನು CBI ಕೊಡಬೇಕು. ಅನುಮಾನ ಇದೆ. ಅವರ ವರದಿ ಕೊಡ್ತಾ ಇರ್ತಕ್ಕಂಥದ್ದು ಅದು ಹಾರ್ಟ್ ಅಟ್ಯಾಕ್ ಅಂತ. ಹಾರ್ಟ್ ಅಟ್ಯಾಕ್ ಅಂತಂತಂದ್ರೆ ಹೇಗಿರ್ತದೆ? ಅವ್ನು ಸಣ್ಣ ಹುಡುಗ, ಅವನು ಸಣ್ಣ ಹುಡುಗ, ಅವನೇನು ವಯಸ್ಸಾಗಿರಲಿಲ್ಲ. ಹೆಂಗೆ ಹಾರ್ಟ್ ಅಟ್ಯಾಕ್ ಆಯಿತು? ನಮಗೆ ಅನುಮಾನ ಇದೆ. ಅದು ಇನ್ವೆಸ್ಟಿಗೇಷನ್ ಆಗ್ಬೇಕಂತಂದರೆ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಇದು ಇಲಾಖೆ ಇದು ಬೇಕಾಗಿಲ್ಲ ನಮಗೆ, CBI ಆಗಬೇಕು. ಯಾಕೆ ಆಗಬೇಕು ಅಂತ ಹೇಳ್ತೇನೆ ನಾನು. ನಿನ್ನೆ ಒಂದು ಇವತ್ತು ಪತ್ರಿಕೆಗಳಲ್ಲಿ ಒಂದು ವರದಿ ಇದೆ, ನೋಡಿರ್ಬೇಕು ನೀವು. SIT ಕೊಟ್ಟಿದ್ರು ವಾಲ್ಮೀಕಿ ನಿಗಮದ್ದು. ಯಾರು ಕಲ್ಪ್ರೇಟ್ಸ್ ಅಂತಂತಂದ್ರೆ ಮಂತ್ರಿ ಈಗಾಗಲೇ ಜೈಲಲ್ಲಿದ್ದಾರೆ. ಅದು ED ಅವರು ತಗೊಂಡೋಗಿ ಜೈಲಿಗೆ ಕಳಿಸ್ಕೊಂಡಿದ್ದಾರೆ. ದದ್ದಲ್ ಅವರು ಚೇರ್ಮನ್ ಇದ್ದಾರೆ. ಅವರಿಂದ ಆಗಿರೋದು ಅಂತೇಳಿ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇವತ್ತು ಅವ್ರ ಇಬ್ಬರ ಹೆಸರು ಕೂಡ ಆ ರಿಪೋರ್ಟಲ್ಲಿಲ್ಲ, ಚಾರ್ಜ್ ಶೀಟಲ್ಲಿಲ್ಲ. ಇದುವರೆಗೂ ಚಾರ್ಜ್ ಶೀಟೇ ಹಾಕಿರಲಿಲ್ಲ, FIR ಕೂಡ ಮಾಡಿಲ್ಲ ಅವ್ರ ಮೇಲೆ. ಅವನ ಜೈಲಲ್ಲಿದ್ದರೂ ಅವನ ಮೇಲೆ FIR ಇಲ್ಲ ಈಗಲೂ ಕೂಡ. ಅಂದರೆ ನೀವು ಮಾಡ್ತಕ್ಕಂಥ ತನಿಖೆಗಳು ಏನಕ್ಕೆ ಅಂತಂದರೆ ಕ್ಲೀನ್ ಚಿಟ್ ಕೊಡೋಕ್ಕೆ ನೀವು ತನಿಖೆಗಳು ಮಾಡ್ತೀರಿ. ಆದ್ದರಿಂದಾಗಿ ಯಾವುದೇ ನಿಮ್ಮ ಈ ಇದರಲ್ಲಿ ನಮಗೆ ನಂಬಿಕೆ ಇಲ್ಲ. ಆದ್ದರಿಂದ CBIಗೆ ಕೊಡಬೇಕು. ಎಲ್ಲಿವರೆಗೂ ನಮಗೆ ಸಾಧ್ಯವೋ ನಾವೆಲ್ಲರೂ ಇಡೀ ರಾಜ್ಯದಲ್ಲಿ ನಾವು ಬೀದಿಗಿಳಿತೇವೆ, ಹೋರಾಟ ಮಾಡ್ತೇವೆ, ನಾವು ಬಿಡೋದಿಲ್ಲ ಇದನ್ನು. ಇರಿ, ನಾನು ಮುಗಿಸಿದ ಮೇಲೆ ನೀವು ಯಾರು ಎಷ್ಟು ಬೇಕಾದ್ರೂ ಪ್ರಶ್ನೆ ಕೇಳಿ, ನನಗೇನು ತೊಂದರೆ ಇಲ್ಲ. ಈ ಸರ್ಕಾರ ಇವತ್ತು ದಲಿತರ ಹೆಸರು ಹೇಳ್ಕೊಂಡು ಬಂದಿದೆ.
ದಲಿತರನ್ನ ಇವತ್ತು ಬಗ್ಗು ಬಡೀತಾ ಇದೆ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ. ಆದ್ದರಿಂದ ಈ ಸರ್ಕಾರದ ಬಗ್ಗೆ ದಲಿತರಿಗೆ ಈಗ ವಿಶ್ವಾಸ ಹೋಗಿದೆ. 187 ಕೋಟಿ ಅವ್ರಿಗೆ ಇಟ್ಟಿದ್ದು STಗಳಿಗೆ ಎಲ್ಲ ಇವತ್ತು ಹೆಂಡದಂಗಡಿ, ಸಾರಾಯಿ ಅಂಗಡಿ, ಬಂಗಾರದ ಅಂಗಡಿ ಎಲ್ಲಕ್ಕೂ ಹಾಕಿ ಖಜಾನೆ ಹಣವನ್ನೇ ಹಂಗೆ ಲೂಟಿ ಮಾಡ್ತಾ ಇದ್ದಾರೆ. ಇಷ್ಟು ಧೈರ್ಯ ಇರೋ ಸರ್ಕಾರ ನಾನು ಯಾರನ್ನೂ ನೋಡಲಿಲ್ಲ. ಭಾಳ ಧೈರ್ಯ ಇದೆ ಇವ್ರಿಗೆ.
ಇಂಥ ಧೈರ್ಯ ಅಂತ
ಇಂಥ ಧೈರ್ಯ ಇದೆ ಅಂದ್ರೆ ಇವ್ರಿಗೆ ಬೇರೆಯವರ
ಅಲ್ಲ, ಅದೇ ಯಾವ ಧೈರ್ಯ
ಯಾವ ಧೈರ್ಯ ಸರ್? ಯಾವ ಥರ ಧೈರ್ಯ ಅದು?
ಹೇಳ್ತೀನಿ ಅದೇನೇ ಆ ಧೈರ್ಯ ಯಾವುದು ಅಂತ ಹೇಳ್ತೀನಿ. ಎಲ್ಲರೂ ಕಾಂಟ್ರಾಕ್ಟ್ ಏನೋ ಕೊಟ್ರಂತೆ, ಅವ್ರ ಹತ್ರ ಏನೋ ದುಡ್ಡು ಇಸ್ಕೊಂಬಿಟ್ರಂತೆ, ಅದೇನೋ ಖರೀದಿ ಮಾಡಿದ್ರಂತೆ, ಅದರಲ್ಲಿ ದುಡ್ಡು ಹೊಡೆದ್ಬಿಟ್ರಂತೆ, ಇಂಥವೇ ಕೇಳಿದ್ವಿ. ಖಜಾನೆಯಿಂದ ನೇರವಾಗಿ ಅಕೌಂಟ್ಗಳಿಗೆ ಹಾಕಿ ತಗೊಂಡಷ್ಟು ಧೈರ್ಯ ಏನು ಯಾವ ಸರ್ಕಾರಕ್ಕೂ ಇರಲಿಲ್ಲ. ಇದೊಂದೇ ಸರ್ಕಾರಕ್ಕಿರೋದು.
Criminal.
SIT ಯಾವ್ದನ್ನ ಬಂದ ತಕ್ಷಣ SIT ಅಲ್ಲ, ಅದು ಇನ್ನೂ ಸ್ಟ್ರಾಂಗ್. ಅದು SSSIT ಅದು Siddaramaiah Shivakumar special investigation team, SSSIT ಯಾವುದು?
Triple S IT, triple S IT. Surjewala.
ಏನು ಹಿಂಗಾಗೋಗ್ಬಿಟ್ರೆ ಭಾಳ ಸ್ಟ್ರೆಂತ್ ಇದೆ ಅದಕ್ಕೆ. ಹೆಂಗಿದೆ ಸ್ಟ್ರೆಂತ್ ಅಂತಂದ್ರೆ ಸತ್ತೊಂದು ಸತ್ತ, ಬದುಕದವನ್ ಬದುಕದ ಅಷ್ಟೇ. ಒಟ್ಟಿಗೆ ಒಂದು ಅವ್ರಿಗೊಂದು ಸರ್ಟಿಫಿಕೇಟ್ ಬೇಕು, ಏನಂದ್ರೆ ಕ್ಲೀನ್, ಅವನೇನು ಮಾಡಿಲ್ಲ. ನನಗೆ ಗೊತ್ತಿದೆ ಈಗ ನೀವು ರಕ್ಷಣೆ ಯಾರು ಮಾಡ್ತಾ ಇದ್ದಾರೆ ಅಂತ. ಅಪ್ಪ ಮಗನ್ ಇಬ್ಬರನ್ನು ನಿನ್ನೆಯಿಂದ ಫೋನ್ ಆಫ್ ಮಾಡ್ಕೊಂಡು ಒಟ್ಟು ಪರಾರಿಯಾಗಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ? AICC ಅವರ ಸಪೋರ್ಟ್ಗೆ ನಿಂತಿದೆ, ಮಾನ್ಯ ಮುಖ್ಯಮಂತ್ರಿಗಳವರ ಸಪೋರ್ಟ್ಗೆ ನಿಂತಿದ್ದಾರೆ. AICC ಯಾರು ಅಂತ ನಿಮಗೆ ಗೊತ್ತಿರಬೇಕು. ಅವ್ರು ಯಾರು ಅವ್ರಿಗೆ ಗುರು, ಇವ್ರು ಯಾರು ಚೇಲ ಗೊತ್ತಿದೆ ಇವಾಗೆಲ್ರಿಗೂ, ರಾಜ್ಯಕ್ಕೂ ಗೊತ್ತಿದೆ. ರಕ್ಷಣೆ ಅಲ್ಲಿದೆ ಅವ್ರಿಗೆ, ರಕ್ಷಣೆ ಅಲ್ಲಿದೆ. ನೀವು ನ್ಯಾಯ ಕೊಡಿಸ್ತೀರಾ ಹಾಗಾದ್ರೆ? ನಮ್ಮ ಪರಶುರಾಮಿಗೆ ನ್ಯಾಯ ಕೊಡಿಸ್ತೀರಾ? ಆ ಶ್ವೇತಾ ಆ ತಂಗಿಗೆ ನ್ಯಾಯ ಕೊಡಿಸ್ತೀರಾ ನೀವೀಗ? ಅವರ ತಂದೆ ಇಲ್ಲಿ ಕುಳಿತಿದ್ದಾರೆ, ಅವ್ರಿಗೆ ನ್ಯಾಯ ಕೊಡಿಸ್ತೀರಾ? ಗ್ಯಾರಂಟಿ ಇದೆಯಾ? ಎಲ್ಲದಕ್ಕೂ ಗ್ಯಾರಂಟಿ ಕೊಡೋರು ಇವಾಗ ಕೊಡ್ರಪ್ಪ ಗ್ಯಾರಂಟಿ. ಇದು ದೊಡ್ಡ ಅನ್ಯಾಯ ಇದು. ಈ ಅನ್ಯಾಯಕ್ಕೆ ನೀವು ಏನು ಕೊಟ್ಟರೂ ಆಗೋದಿಲ್ಲ. ಈಗ ಮೊದಲನೇದಾಗಿ ಅವರಿಬ್ಬರ ಅರೆಸ್ಟ್ ಆಗಬೇಕು ನಾಳೆ. ಅದಂಗೆ ಇದರಲ್ಲಿ ಈ ರೀತಿ ಜಾತಿ ನಿಂದನೆ ಮಾಡಿದ ಮೇಲೆ ನೀವು FIR ಹಾಕಿ ಅರೆಸ್ಟ್ ಮಾಡಿಲ್ಲ, ಹೇಗೆ ಮಾಡೋಕ್ಕಾಗೋದಿಲ್ಲ? ಮತ್ತೆ ಬೇರೆಯವ್ರನ್ನೆಲ್ಲ ನಾವು ಮಾಡ್ಕೊಂಡು ಹೋಗ್ಬಿಡ್ತಾರೆ ಅರ್ಧ ಗಂಟೆಯಲ್ಲೇ. ಇವ್ರೇನು ಸ್ಪೆಷಲ್ಲ?
ಆದ್ದರಿಂದ ನಿಮ್ಮೆಲ್ಲರ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳ ಇದರಿಂದನೂ ನಾನು ಕೇಳ್ತೇನೆ, ಈ ಸರ್ಕಾರ ನಮಗೆ ನಂಬಿಕೆಗೆ ಅರ್ಹವಾದ್ದಲ್ಲ. ಈ ಇನ್ವೆಸ್ಟಿಗೇಷನ್ಸ್ ಎಲ್ಲ ನಮಗೆ ಬೇಕಾಗಿಲ್ಲ. ಇದನ್ನು CBIಗೆ ವಹಿಸಬೇಕು. ಜೊತೆಗೆ ಅವರನ್ನು ನಾಳೆ ಒಳಗೆ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಲಿಲ್ಲ ಅಂದರೆ ಅವ್ರು ಬರೋದೇ ಬೇಕಾಗಿಲ್ಲ. ಇಲ್ಲಿ ನ್ಯಾಯ ಎಲ್ಲಿಂದ ನಾವು ತಗೊಳ್ಬೇಕು ಅನ್ನೋದನ್ನು ನಾವು ಬೀದಿಗಿಳಿದು ತಗೊಳ್ಬೇಕು. ನಾನು ಇಲ್ಲಿಂದ ಕರೆ ಕೊಡ್ತೇನೆ, ದಲಿತ ಸಂಘಟನೆಗಳು ಇಡೀ ರಾಜ್ಯಾದ್ಯಂತ ಇದರ ಬಗ್ಗೆ ಹೋರಾಟ ಆಗಲೇ ಪ್ರಾರಂಭ ಮಾಡಿದೆ. ಕೋಲಾರದಿಂದ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತ. ಒಂದು ಸಮಯ ಇವರು ನಾಳೆ ಹೊತ್ತಿಗೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಅಂತಂತಂದರೆ ನಾನು ಕರೆ ಕೊಡ್ತೇನೆ, ನೋಡಿ, ಸುಮ್ಮನೆ ನಮಗೆ ನ್ಯಾಯ ಸಿಗೋದಿಲ್ಲ. ಎಲ್ಲ ದಲಿತ ಸಂಘಟನೆಗಳು ಯಾರು ಆ ಪರಶುರಾಮ ಬಗ್ಗೆ ನಿಮಗೆ ಕನಿಕರ ಇದ್ದರೆ, ಆ ಶ್ವೇತಾ ತಂಗಿ ತುಂಬ ಗರ್ಭಿಣಿ, ಆಕೆ ಮೇಲೆ ನಿಮಗೆ ಕನಿಕರ ಇದ್ದರೆ, ಈ ಬಡ ಕುಟುಂಬದ ಮೇಲೆ ನಿಮಗೆ ಕನಿಕರ ಇದ್ದರೆ, ಎಲ್ಲ ದಲಿತ ಸಂಘಟನೆಗಳು ಬೀದಿಗೆ ನಾಳೆಯಿಂದ ಬರ್ರಿ, ನ್ಯಾಯ ಕೇಳೋಣ ಅಂತಕ್ಕಂಥ ಇದನ್ನು ಕೂಡ ನಿಮ್ಮ ಮೂಲಕ ನಾನು ಮನವಿ ಮಾಡ್ತೇನೆ.